ಮಾರ್ಕನು ಬರೆದಂಥ ಸುವಾರ್ತೆ 14ನೇ ಅಧ್ಯಾಯ 30ನೆಯ ವಾಕ್ಯ, ನಿನಗೆ ಸತ್ಯವಾಗಿ ಹೇಳುತ್ತೇನೆ, ಈ ಹೊತ್ತು ಈ ರಾತ್ರಿಯಲ್ಲೇ ಕೋಳಿ ಎರಡು ಸಾರಿ ಕೂಗುವುದಕ್ಕಿಂತ ಮುಂಚೆ ನೀನು ನನ್ನ ವಿಷಯದಲ್ಲಿ ಅವನನ್ನು ಅರಿಯನೆಂಬುದಾಗಿ ಮೂರು ಸಾರಿ ಹೇಳುವಿ ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪೇತ್ರನ ವಿಷಯವಾಗಿ ಹೇಳಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಹಿಡಿದುಕೊಳ್ಳಲ್ಪಡುವಂಥ ಸಂದರ್ಭವನ್ನು ಆತನು ವಿವರಿಸುತ್ತಾ, ಕುರುಬನನ್ನು ಹೊಡೆಯುವೆನು, ಕುರಿಗಳು ಚದುರಿಸಲ್ಪಡುವರು ಎಂಬುದಾಗಿ ಬರೆದಿರುವ ಹಾಗೆ ನನ್ನನ್ನು ಹಿಡಿಯುವಾಗ ನೀವೆಲ್ಲರೂ ಕೂಡ ಚದುರಿಸಲ್ಪಡುತ್ತೀರಿ ಎಂಬುದಾಗಿ ಹೇಳಿದನು. ಆಗ ಪೇತ್ರನಾದರೂ ಎಲ್ಲರೂ ದಿಗಿಲುಪಟ್ಟು ಹಿಂಜಾರಿದರು, ನಾನು ಹಿಂಜಾರುವುದಿಲ್ಲ ಎಂಬುದಾಗಿ ಹೇಳಿದನು. ಆದರೆ ಇಲ್ಲಿ ನೋಡುವಾಗ ಪೇತ್ರನಿದನ್ನ ಹೇಳುತ್ತಾ ಇರುವಂಥದ್ದು ತನ್ನ ಸ್ವಬಲವನ್ನು ಆಶ್ರಯಿಸಿಕೊಂಡು, ನಾನಿದನ್ನ ಮಾಡಿಬಿಡುತ್ತೇನೆ, ನನ್ನಿಂದ ಇದು ಸಾಧ್ಯ, ನಾನು ಹಾಗೆಲ್ಲ ಮಾಡುವುದಿಲ್ಲ ಎಂಬುದಾಗಿ ತನಗೆ ತಾನೇ ಕೆಲವೊಂದು ವಿಷಯಗಳನ್ನು ಊಹಿಸಿಕೊಂಡು ಅದು ಹಾಗೇ ಎಂಬುದಾಗಿ ಧೈರ್ಯವಾಗಿ ಹೇಳುತ್ತಾ ಇದ್ದಾನೆ. ಆದರೆ ಅವನ ಮಾತುಗಳು, ಅವನ ಧೈರ್ಯವೆಲ್ಲವೂ ಕೂಡ ನಿಷ್ಫಲವಾಗಿಯೇ ಹೋಯಿತು. ಆದ್ದರಿಂದಲೇ ಯೇಸು ಕ್ರಿಸ್ತನು ಮುಂಚೆ ಅವನ ವಿಷಯವಾಗಿ ಈ ರೀತಿಯಾಗಿ ಹೇಳಿದನು, ನಿನಗೆ ಸತ್ಯವಾಗಿ ಹೇಳುತ್ತೇನೆ, ಈ ಹೊತ್ತು ಈ ರಾತ್ರಿಯಲ್ಲೇ ಕೋಳಿ ಎರಡು ಸಾರಿ ಕೂಗುವುದಕ್ಕಿಂತ ಮುಂಚೆ ನೀನು ನನ್ನ ವಿಷಯದಲ್ಲಿ ಅವನನ್ನು ಅರಿಯನೆಂಬುದಾಗಿ ಮೂರು ಸಾರಿ ಪ್ರಮಾಣ ಮಾಡುವಿ ಎಂಬುದಾಗಿ. ಅದರ ಪ್ರಕಾರವೇ ಪೇತ್ರನು ಯೇಸುವನ್ನು ಅರಿಯನು ಎಂಬುದಾಗಿ ಮೂರು ಬಾರಿ ಪ್ರಮಾಣ ಮಾಡಿಬಿಟ್ಟನು. ಅಂದ್ರೆ ನೋಡುವಾಗ ಆರಂಭದಲ್ಲಿ ಪೇತ್ರನು ದೇವರ ವಿಷಯದಲ್ಲಿ ವೈರಾಗ್ಯವುಳ್ಳವನಾಗಿಯೇ ಇದ್ದನು. ಏನೇ ಆಗಲಿ ನಾನಿದ್ದೇ ಇರುತ್ತೇನೆ, ನಿಂತೇ ನಿಲ್ಲುತ್ತೇನೆಂಬುದಾಗಿ ಹೇಳುವಂತ ಒಂದು ಮನಸ್ಸು ಅವನಲ್ಲಿ ಇತ್ತು. ಆ ರೀತಿಯಾಗಿ ಇರುವಾಗ ದೇವರವನಿಗೆ ಸಹಾಯ ಮಾಡಬೇಕಾಗಿತ್ತಲ್ಲ ಎಂಬುದಾಗಿ ಯೋಚಿಸುವುದಾದರೆ, ದೇವರು ಸ್ವಬಲದಿಂದ ಸ್ವಂತ ಜ್ಞಾನದಿಂದ ಪ್ರೇರಿಸಿಕೊಂಡಂತ ಕಾರ್ಯಗಳಿಗೆ ಆದರಣೆಯಾಗಿ ಸಹಾಯವಾಗಿ ನಿಲ್ಲುವುದಿಲ್ಲ. ದೇವರಿಂದ ವೈರಾಗ್ಯವು, ದೇವರಿಂದ ಒಂದು ಬಲವು, ಕಾರ್ಯಗಳು ಪ್ರೇರೇಪಿಸಲ್ಪಟ್ಟರೆ ಮಾತ್ರ ಎಂತಹ ವಿರೋಧಗಳ ಮಧ್ಯದಲ್ಲಿ ಕೂಡ ದೇವರು ನಿಲ್ಲಿಸುವಂಥದ್ದು, ಕಾಯುವಂಥದ್ದು. ನಾವಾಗಿಯೇ ಹುಟ್ಟಿಸಿಕೊಂಡಂಥ ಯಾವ ಧೈರ್ಯವನ್ನಾಗಲಿ ಯಾವ ವೈರಾಗ್ಯವನ್ನಾಗಲಿ ದೇವರು ಸಮರ್ಥಿಸಿಕೊಳ್ಳುವುದಕ್ಕೋ ಅದರಲ್ಲಿ ನಮ್ಮನ್ನು ದೃಢವಾಗಿ ನಿಲ್ಲಿಸುವುದಕ್ಕೋ ಬರುವುದಿಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಬಹಳ ಎಚ್ಚರಿಕೆಯಾಗಿರಿ. ನಾನು ದೇವರ ವಿಷಯದಲ್ಲಿ ತಾನೇ ವೈರಾಗ್ಯವಾಗಿದ್ದೇನೆ, ದೇವರ ವಿಷಯದಲ್ಲಿ ತಾನೇ ಇಷ್ಟು ಧೈರ್ಯವಾಗಿದ್ದೇನೆ ಎಂಬುದಾಗಿ ಅಂದುಕೊಂಡು ಇಲ್ಲ ಸಲ್ಲದ ಕಾರ್ಯಗಳಿಗೆ ನಿಮ್ಮನ್ನೇ ನೀವು ಒಳಪಡಿಸಿಕೊಳ್ಳುವುದಾದರೆ, ದೇವರ ಚಿತ್ತವನ್ನ ತಿಳಿಯದೆ, ದೇವರು ಹೇಳುವುದನ್ನ ಕೇಳದೆ ಸುಮ್ಮನೆ ವಿಷಯಗಳಲ್ಲಿ ಒಳಗಾಗುವುದಾದರೆ ಅದರಲ್ಲಿ ನೀವು ಸೋತು ಹೋಗುತ್ತೀರಾ ಹೊರತು, ನೀವು ಹೇಳಿದಾಗ ನಿಮಗೆ ಮಾಡುವುದಕ್ಕೆ ಆಗದೆ ಹೋಗುತ್ತದೆ ಹೊರತು ಯಾವುದೇ ಪ್ರಯೋಜನ ಕೂಡ ಆಗುವುದಿಲ್ಲ. ನಾವು ದೇವರ ಮಾತುಗಳನ್ನು ಕೇಳಿ ಆತನು ಹೇಳುವುದಕ್ಕೆ ವಿಧೇಯರಾಗಿ ಆತನ ಬಲವನ್ನ ಹೊಂದಿದವರಾಗಿ ಆತನ ಪ್ರೇರೇಪಣೆಯಿಂದ ದೃಢವಾಗಿ ನಿಲ್ಲುವಾಗ ಅಲ್ಲಿ ಜಯವನ್ನು, ವಿಶೇಷವಾದಂಥ ಕರ್ತನ ಅಧಿಕಾರಗಳನ್ನು, ಮಹಿಮೆಯನ್ನು ಅನುಭವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವೇ ಕೆಲವೊಂದು ವೈರಾಗ್ಯಗಳನ್ನು, ನಾವೇ ಕೆಲವೊಂದು ಧೈರ್ಯಗಳನ್ನು ಹುಟ್ಟು ಹಾಕಿಕೊಂಡು ಜೀವಿಸುವಂಥದ್ದಲ್ಲ, ಕರ್ತನಿಂದ ಅದನ್ನು ಹೊಂದಬೇಕು. ಕರ್ತ ನಮಗೆ ಅದನ್ನು ಅನುಗ್ರಹಿಸುವಾಗಲೇ ಅದು ನಮಗೆ ಸಫಲತೆಯನ್ನು ಉಂಟು ಮಾಡುವಂಥದ್ದು, ನಮ್ಮನ್ನು ಜಯಶಾಲಿಯಾಗಿ ಮಾರ್ಪಡಿಸುವಂಥದ್ದು ಎಂಬುದನ್ನು ತಿಳಿದು ದೇವರ ಕರಗಳ ನಮ್ಮ ಜೀವಿತವನ್ನು ತಗ್ಗಿಸಿ ಸಮರ್ಪಿಸಿ ಆತನ ಬಲವನ್ನು, ಆತನ ಜ್ಞಾನವನ್ನು ಆಶ್ರಯಿಸಿಕೊಂಡಂತ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಪೇತ್ರನು ತನ್ನಲ್ಲಿ ತಾನೇ ಕೆಲವೊಂದು ಧೈರ್ಯಗಳನ್ನು, ವೈರಾಗ್ಯಗಳನ್ನು ಹುಟ್ಟು ಹಾಕಿಕೊಂಡು ಅಪ್ಪ ಕೆಲವೊಂದು ಮಾತುಗಳನ್ನು ಆಡುವಾಗ ನೀನಾದರೂ ಅದನ್ನು ಸಮರ್ಥಿಸಿಕೊಳ್ಳಲು ಇಲ್ಲ, ಅವನಿಗೆ ಸಹಾಯ ಮಾಡಲು ಇಲ್ಲ. ಅವನ ಬಲಹೀನತೆ ಅವನಿಗೆ ತಿಳಿದು ಬರುವ ಹಾಗೆ ಅವನನ್ನು ಅಪ್ಪ ಸ್ವಲ್ಪ ಬಿಟ್ಟು ಬಿಟ್ಟ ಹಾಗೆ ನಮ್ಮ ಜೀವಿತಗಳಲ್ಲಿ ಕೂಡ ಕೆಲವೊಂದು ವೈರಾಗ್ಯಗಳನ್ನು, ಕೆಲವೊಂದು ಅಪ್ಪ ಧೈರ್ಯಗಳನ್ನು ನಾವೇ ಹುಟ್ಟು ಹಾಕಿಕೊಂಡು ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗುವುದಾದರೆ ನಿನ್ನ ಬಲವನ್ನಾಗಲಿ ನಿನ್ನ ಸಹಾಯವನ್ನಾಗಲಿ ನಮ್ಮಿಂದ ಅನುಭವಿಸೋದಕ್ಕೆ ಸಾಧ್ಯವಿಲ್ಲ ಅಪ್ಪ. ನಿನ್ನ ಚಿತ್ತವನ್ನು ತಿಳಿದು ನೀನು ಹೇಳುವುದನ್ನು ಕೇಳಿ ನಿನಗೆ ವಿಧೇಯರಾಗುವಂಥ ಆ ಒಂದು ಧೈರ್ಯವನ್ನು ಅಪ್ಪ ಪ್ರತಿಯೊಬ್ಬೊಬ್ಬರಿಗೂ ಅನುಗ್ರಹಿಸು. ಅದರ ಮೂಲಕವೇ ಜಯವನ್ನು ಹೊಂದಬಹುದೆಂಬಂಥ ತಿಳುವಳಿಕೆ ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗಲಿ. ವಿಶೇಷವಾದಂಥ ನಿನ್ನ ಕೃಪೆಯನ್ನು ಅಪ್ಪ, ನಿನ್ನ ಬಲವನ್ನು, ಸಹಾಯವನ್ನ ಜೀವಿತಗಳಿಗೆ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಎಲ್ಲ ತಡೆಗಳು ನೀಗಿ ಹೋಗಲಿ, ವಿರೋಧವಾದಂಥ ಕಾರ್ಯಗಳು ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಜೀವಿತಗಳಲ್ಲಿ ಬಿಡುಗಡೆಯು ಆಶೀರ್ವಾದವು ಅದ್ಭುತವಾದಂಥ ಕಾರ್ಯಗಳು ನಡೆಯಲಿ. ನಿನ್ನಲ್ಲಿ ನೆಲೆಗೊಂಡಿದ್ದಪ್ಪ ನಿನಗೋಸ್ಕರ ಧೈರ್ಯವಾಗಿ ಜೀವಿಸೋದಕ್ಕೂ ನಿನ್ನ ಚಿತ್ತವನ್ನ ನೆರವೇರಿಸೋದಕ್ಕಪ್ಪ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಂಚಕನ ವಂಚನೆಗಳೆಲ್ಲ ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಬಿಡುಗಡೆಯ ಪೂರ್ಣ ಆಶೀರ್ವಾದ ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ನಿನ್ನ ಅರ್ಥವಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.